ಗಣೇಶ ಸುಬ್ರಹ್ಮಣ್ಯನ ಮಾವಿನ ಹಣ್ಣು. ಒಂದಿನ ಕೈಲಾಸದಲ್ಲಿ ಗಣೇಶ ಏನ್ ಮಾಡೋದು ಅಂತ ಒಂದು ಜಾಗದಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದ. ಆವಾಗ ಅಲ್ಲಿಗೆ ಮೂಷಿಕ ಬಂತು. ಮೂಷಿಕ ಗಣೇಶನ ಹತ್ರ ಏನೇನೋ ಮಾತಾಡ್ತಾ ಇತ್ತು. ಆದ್ರೆ ಗಣೇಶ ಮಾತ್ರ ಆ ಮಾತಿಗೆ ಕಿವಿ ಕೊಡ್ಲೇ ಇಲ್ಲ. ಅದನ್ನ ಮೂಷಿಕ ಗಮನಿಸ್ತಾ ಇತ್ತು. ಆವಾಗ ಮೂಷಿಕ,
ಏನ್ ಪ್ರಭು ಹಾಗೆ ಇದ್ದೀರಾ? ಏನಾಯಿತು?
ಏನೂ ಇಲ್ಲ ಮೂಷಿಕ, ನನಗೇನು ಅರ್ಥ ಆಗ್ತಾ ಇಲ್ಲ. ನನಗೇನು ಮಾಡಬೇಕು ಅಂತನೂ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಅದೇನ್ ಪ್ರಭು ಹಾಗೆ ಹೇಳ್ತಾ ಇದ್ದೀರಾ?
ನನಗೆ ಎಲ್ಲಾದರೂ ಹೋಗಬೇಕು ಅಂತ ಅನಿಸುತ್ತೆ, ಆದರೆ ಎಲ್ಲಿಗೆ ಹೋಗೋದು?
ಅಯ್ಯೋ, ಅಷ್ಟೇನಾ? ನೀವು ಎಲ್ಲಿ ಹೋಗ್ಬೇಕಂದ್ರೂ ನಿಮ್ಮನ್ನ ಕರ್ಕೊಂಡೋಗಕ್ಕೆ ನಿಮಗೆ ನಾನಿದ್ದೀನಲ್ವಾ?
ಆದರೆ ಎಲ್ಲಿಗೆ ಹೋಗಬೇಕು ಅಂತ ಅರ್ಥ ಆಗ್ತಾ ಇಲ್ಲ.
ಹಾಗಂತ ಹೇಳಿ ಗಣೇಶ ಸುಮಾರು ಹೊತ್ತು ಯೋಚನೆ ಮಾಡ್ತಾ ಇದ್ದ. ಮೂಷಿಕ ಗಣೇಶ ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಅದಕ್ಕೋಸ್ಕರ ಕಾಯ್ತಾ ಇತ್ತು. ಸ್ವಲ್ಪ ಸಮಯ ಯೋಚನೆ ಮಾಡಿ ಗಣೇಶ ಈ ರೀತಿ ಹೇಳ್ದ.
ಮೂಷಿಕ, ನಾವು ಭೂಲೋಕಕ್ಕೆ ಹೋಗೋಣ.
ಪ್ರಭು, ನಿಮ್ಮ ಮಾತಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಎಲ್ಲಿಗೆ ಬೇಕಾದ್ರೂ ಬರ್ತೀನಿ.
ಸರಿ, ನಾವು ಭೂಲೋಕಕ್ಕೆ ಹೋಗಿ ಸುತ್ತಾಡಿ ಬರೋಣ.
ಬನ್ನಿ ಪ್ರಭು, ಎರಡು ನಿಮಿಷದಲ್ಲಿ ನಾವು ಮೊತ್ತ ಭೂಲೋಕವನ್ನೇ ಸುತ್ತಿ ಬರೋಣ.
ಹಾಗಂತ ಹೇಳಿ ಮೂಷಿಕ ವಾಹನ ಗಣೇಶನನ್ನ ಅದರ ಮೇಲೆ ಕೂರಿಸ್ಕೊಂಡು ಭೂಲೋಕಕ್ಕೆ ಕರ್ಕೊಂಡು ಹೋಯಿತು. ಗಣೇಶ ತುಂಬಾನೂ ಸಂತೋಷದಲ್ಲಿದ್ದ. ಆವಾಗ ಮೂಷಿಕ ವಾಹನ ಸ್ವಲ್ಪ ಸಮಯದಲ್ಲಿ ಗಣೇಶನನ್ನ ಭೂಲೋಕಕ್ಕೆ ಕರ್ಕೊಂಡು ಹೋಗಿ ಭೂಲೋಕವೆಲ್ಲ ತಿರುಗಾಡ್ತಾ ಇದ್ರು. ಆವಾಗ ಗಣೇಶನ ದೃಷ್ಟಿ ಒಂದು ಮಾವಿನ ಹಣ್ಣಿನ ಮೇಲೆ ಹೋಯಿತು.
ಹಬ್ಬ ಮೂಷಿಕ, ಮಾವಿನ ಹಣ್ಣು!
ಆ ಪ್ರಭು, ಇದು ಬೇಸಿಗೆ ಕಾಲ ಅಲ್ವಾ? ಈ ಬೇಸಿಗೆ ಕಾಲವೆಲ್ಲ ಇದೇ ಇರುತ್ತೆ.
ಬಾ ಮೂಷಿಕ, ಆ ತೋಟಕ್ಕೆ ಹೋಗಿ ಮಾವಿನ ಹಣ್ಣನ್ನು ಕುಯ್ಯೋಣ.
ಸರಿ ಪ್ರಭು, ಹೋಗೋಣ. ನಿಮಗೆ ಆ ತೋಟದೊಳಗೆ ಹೋಗ್ಬೇಕು ಅಂತ ತುಂಬಾ ಆಸೆಯಾಗಿರುವ ಹಾಗಿದೆ.
ಹೌದೌದು, ಆ ಮಾವಿನ ಹಣ್ಣನ್ನು ತಿನ್ನಬೇಕು ಅನಿಸುತ್ತೆ.
ಗಣೇಶ ತೋಟದಲ್ಲಿ ಇಳಿದು ಅಲ್ಲಿ ಇರುವ ಆ ಮಾವಿನ ಮರಗಳನ್ನ, ಮಾವಿನ ಹಣ್ಣುಗಳನ್ನ ನೋಡ್ತಾ ಇದ್ದ.
ಹಬ್ಬ, ಇಲ್ಲಿ ಎಷ್ಟೊಂದು ಚೆನ್ನಾಗಿದೆ.
ಭೂಲೋಕ ಚೆನ್ನಾಗಿದೆ ಪ್ರಭು, ಇಲ್ಲೇ ತಾನೇ ನಿಮ್ಮ ಭಕ್ತರೆಲ್ಲರೂ ಇರುವುದು. ಹೌದು, ನಿಮಗೆ ಮಾವಿನ ಹಣ್ಣು ಬೇಕು ಅಂತ ಹೇಳಿದ್ರಲ್ವಾ?
ಹೌದು, ಆ ಮಾವಿನ ಹಣ್ಣು ನನಗೆ ಬೇಕು, ಕುಯ್ತಿ ನೀರು.
ಆ ಕುಯ್ದು ಕೊಡ್ತೀನಿ ಪ್ರಭು, ಮಾವಿನ ಹಣ್ಣು ತುಂಬಾ ರುಚಿಯಾಗಿರುತ್ತೆ.
ಹಾಗೆ ಗಣೇಶ ಆ ಮಾವಿನ ಹಣ್ಣನ್ನ ಕಿತ್ತ. ಆ ಮಾವಿನ ಹಣ್ಣು ನೋಡೋದಕ್ಕೆ ತುಂಬಾನೂ ಚೆನ್ನಾಗಿತ್ತು. ಗಣೇಶ ಅದನ್ನ ನೋಡಿ ಸಂತೋಷಪಟ್ಟ. ಆವಾಗ ಗಣೇಶ ಅವನ್ ಮನ್ಸಲ್ಲಿ,
ಹೌದು, ನಾವು ಭೂಲೋಕಕ್ಕೆ ಬಂದು ತುಂಬ ಸಮಯವಾಯ್ತಲ್ವಾ? ಇನ್ನೂ ತಿರುಗಿ ಹೋಗಲಿಲ್ಲ. ಅಮ್ಮ ತುಂಬ ಗಾಬರಿ ಆಗ್ತಾರೆ, ಬೇಗ ಹೋಗಬೇಕು. ಇಲ್ಲೇ ತಿಂದರೆ ಸಮಯವಾಗುತ್ತೆ, ಕೈಲಾಸಕ್ಕೆ ಹೋದ್ಮೇಲೆ ತಿಂತೀನಿ.
ಮೂಷಿಕ, ಬಾ, ಇವಾಗ ಹೋಗೋಣ.
ಅದೇನು ಪ್ರಭು, ಮಾವಿನ ಹಣ್ಣನ್ನು ತಿನ್ನಲ್ವಾ?
ಇಲ್ಲ ಮೂಷಿಕ, ನಾವು ಭೂಲೋಕಕ್ಕೆ ಬಂದು ತುಂಬ ಸಮಯವಾಯ್ತಲ್ವಾ, ಅದಕ್ಕೇನೆ.
ನೀವು ಹೇಳೋದು ಕೂಡ ನಿಜನೇ ಪ್ರಭು, ಬೇಗ ಹೋಗೋಣ.
ಆವಾಗ ಈ ಹಣ್ಣು ತಿಂತೀನಿ.
ತಕ್ಷಣ ಗಣೇಶ ಮೂಷಿಕ ವಾಹನದಲ್ಲಿ ಕೈಲಾಸಕ್ಕೆ ವಾಪಸ್ ಬಂದ. ಈ ಕಡೆ ಕೈಲಾಸದಲ್ಲಿ ಸುಬ್ರಹ್ಮಣ್ಯ ತನ್ನ ಅಣ್ಣ ಗಣೇಶನಿಗೋಸ್ಕರ ಕಾಯ್ತಾ ಇದ್ದ.
ಏನಿದು, ಅಣ್ಣ ಎಲ್ಲಿ ಹೋದ್ರು? ಹೇಳದೆ ಎಲ್ಲಿಗೋದ್ರು? ಯಾವಾಗ ಬರ್ತಾರೋ ಏನೋ. ಬಂದಮೇಲೆ ಆಟಾಡ್ತೀನಿ. ನನ್ನೊಬ್ಬನಿಗೆ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದೋ ಏನೋ.
ಹಾಗಂತ ಹೇಳಿ ಗಣೇಶನಿಗೋಸ್ಕರ ಕಾರ್ತಿಕೇಯ ಕಾಯ್ತಾ ಇದ್ದಾಗ ಸ್ವಲ್ಪ ಸಮಯದಲ್ಲಿ ಗಣೇಶ ಕೈಲಾಸಕ್ಕೆ ವಾಪಸ್ ಬಂದ. ಗಣೇಶನನ್ನು ನೋಡಿದ ಕಾರ್ತಿಕೇಯ ತುಂಬಾನು ಸಂತೋಷಪಟ್ಟ. ಆವಾಗ ಗಣೇಶನ ಕೈಯಲ್ಲಿದ್ದ ಮಾವಿನ ಹಣ್ಣನ್ನ ಕಾರ್ತಿಕೇಯ ಗಮನಿಸ್ದ.
ಎಲ್ಲಿಗೆ ಹೋಗಿದ್ರಿ ಅಣ್ಣ? ಹೌದು, ಕೈಯಲ್ಲೇನು ಮಾವಿನ ಹಣ್ಣ? ಇದು ಭೂಲೋಕದಿಂದ ನಾನೇ ತಂದಿದ್ದು. ಎಲ್ಲಿ, ನನಗೆ ಸ್ವಲ್ಪ ಮಾವಿನ ಹಣ್ಣು ಕೊಡಿ. ಇಲ್ಲ, ಕೊಡಲ್ಲ, ಇದು ನಂದು. ನನಗೆ ಬೇಕು, ಕೊಡಿ. ಇಲ್ಲ, ಕೊಡೋದಿಲ್ಲ, ಇದು ನಂದು, ನನಗೋಸ್ಕರ ತಂದಿದ್ದು.
ಹಾಗೆ ಆ ಮಾವಿನ ಹಣ್ಣಿಗೋಸ್ಕರ ಇಬ್ರು ಜಗಳ ಮಾಡ್ತಾ ಇದ್ರು. ಯಾರು ಕೂಡ ಮಾವಿನ ಹಣ್ಣನ್ನ ಬಿಟ್ಕೊಡ್ಲಿಲ್ಲ.
ನೀವು ಭೂಲೋಕಕ್ಕೆ ಹೋಗಿದ್ರಿ ತಾನೆ, ಯಾಕೆ ಒಂದೇ ತಂದಿದ್ದು? ನೀವು ಅಲ್ಲೇ ತಿನ್ಬೋದಾಗಿತ್ತಲ್ವಾ? ಇಲ್ಲ ಸುಬ್ರಹ್ಮಣ್ಯ, ನಾನು ತಿನ್ನಲಿಲ್ಲ, ಇದು ನನಗೆ ಬೇಕು, ಅದಕ್ಕೆ ತಂದಿದ್ದು. ನನಗೂ ಕೊಡಿ, ನೀವು ತಿನ್ನದೆ ಯಾಕೆ ಇಲ್ಲಿಗೆ ತಂದಿದ್ದು? ಸಮಯವಾಯಿತು ಅಂತ ಬಂದ್ಬಿಟ್ಟೆ.
ಹಾಗೆ ಪುನಃ ಅವರಿಬ್ರು ಮಾವಿನ ಹಣ್ಣಿಗೋಸ್ಕರ ಜೋರಾಗಿ ಕಿಚ್ಚಾಡ್ತಾ ಇದ್ದಾಗ ಆ ಶಬ್ದ ಕೇಳಿ ದೇವಿ ಪಾರ್ವತಿ ಅಲ್ಲಿಗೆ ಬಂದ್ರು. ಆವಾಗ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಜಗಳ ಮಾಡ್ತಾ ಇರೋದನ್ನ ನೋಡಿ ಅವರ ಜಗಳ ನಿಲ್ಲಿಸೋದಕ್ಕೋಸ್ಕರ ಅವರು ಹಲವು ಪ್ರಯತ್ನನ ಮಾಡಿದ್ರು.
ಯಾಕೆ ನೀವಿಬ್ಬರು ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ?
ನೋಡಿ ಅಮ್ಮ, ಅಣ್ಣ ನನಗೆ ಮಾವಿನ ಹಣ್ಣು ಕೊಡ್ತಾನೇ ಇಲ್ಲ. ಇಲ್ಲಮ್ಮ, ಇದು ನಾನು ತಂದಿದ್ದು. ನನಗೆ ಬೇಕು, ಕೊಡ್ಲಿಕ್ಕೆ ಹೇಳಿ ಅಮ್ಮ. ಇಲ್ಲ, ಇದು ನಂದು, ನಾನೇ ತಿಂತೀನಿ.
ಆ ಮಾವಿನ ಹಣ್ಣು ತುಂಬಾ ಚೆನ್ನಾಗಿದೆ ವಿನಾಯಕ, ಎಲ್ಲಿ ಇಲ್ಲಿ ಕೊಡು.
ಅಮ್ಮ, ತಮ್ಮನಿಗೆ ಕೊಡ್ತೀರಾ? ಹಾ, ತಕೊಂಡು ನನಗೆ ಕೊಡಿ ಅಮ್ಮ.
ಅದೆಲ್ಲ ಏನೂ ಇಲ್ಲ ವಿನಾಯಕ, ಮೊದಲು ಆ ಹಣ್ಣನ್ನು ಕೊಡು.
ಅಮ್ಮ, ಅದು ನನಗೆ ಬೇಕು, ನನಗೆ ತಿನ್ನಬೇಕು ಅನಿಸುತ್ತೆ.
ನೀವಿಬ್ಬರು ಸ್ವಲ್ಪ ಹೊತ್ತು ಇರಿ, ನಾನೇ ಕೊಡ್ತೀನಿ.
ಹಾಗಂತ ಹೇಳಿ ದೇವಿ ಪಾರ್ವತಿ ಮಾವಿನ ಹಣ್ಣನ್ನ ತಗೊಂಡು ಹೋಗಿ ಅದನ್ನ ಪೀಸ್ ಪೀಸ್ ಮಾಡಿದ್ರು. ಅದನ್ನ ಗಣೇಶ ಹಾಗೂ ಕಾರ್ತಿಕೇಯ ನೋಡ್ತಾ ಇದ್ರು. ಇಬ್ರಿಗೂ ತಗೊಂಡ್ ಬಂದು ಆ ಮಾವಿನ ಹಣ್ಣನ್ನ ಕೊಟ್ರು. ಇಬ್ರು ಸಂತೋಷವಾಗಿ ಅದನ್ನ ತಗೊಂಡ್ರು.
ಇವಾಗ ಇಬ್ಬರು ಜಗಳ ಮಾಡದೆ ತಿನ್ನಿ.
ಹಾ, ಹೀಗೆ ಆದರೆ ಸರಿ, ನನಗೆ ಹಣ್ಣು ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು. ಹಾ, ನನಗೂ ಆಸೆಯಾಗಿತ್ತು. ಭೂಲೋಕದಲ್ಲಿ ತುಂಬ ಹಣ್ಣುಗಳಿದೆ.
ಸರಿ, ಆವಾಗ ಇವಾಗ ನೀವಿಬ್ಬರು ಇದನ್ನು ತಿನ್ನಿ.
ಆವಾಗ ಗಣೇಶ ಅವನ ಕೈಯಲ್ಲಿದ್ದ ಒಂದು ಮಾವಿನ ಹಣ್ಣನ್ನ ದೇವಿ ಪಾರ್ವತಿಗೆ ಕೊಟ್ಟ. ದೇವಿ ಪಾರ್ವತಿನೂ ಅದನ್ನ ತಗೊಂಡ್ರು. ಅವರೆಲ್ಲರೂ ಆ ಮಾವಿನ ಹಣ್ಣನ್ನ ತಿಂದ್ರು. ಅದು ತುಂಬಾನೇ ರುಚಿಯಾಗಿತ್ತು.
ಹಬ್ಬ, ಈ ಹಣ್ಣು ತುಂಬ ಚೆನ್ನಾಗಿದೆ ಅಣ್ಣ, ಇದನ್ನ ಎಲ್ಲಿಂದ ತಂದ್ರಿ? ನನಗೆ ತುಂಬ ಇಷ್ಟ ಆಯ್ತು. ಭೂಲೋಕದ ತೋಟದಲ್ಲಿದೆ ತಮ್ಮ, ನನಗೆ ಆಸೆಯಾಗಿ ತಂದಿದ್ದು.
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇನ್ನಷ್ಟು ಮತ್ತೆ ಮತ್ತೆ ತಿನ್ನಬೇಕು ಎನ್ನುವ ಆಸೆ ಆಗ್ತಿದೆ.
ಹೌದು ನಿಜಾನೇ ಅಮ್ಮ, ಇಷ್ಟೊಂದು ರುಚಿಯಾದ ಹಣ್ಣು ನಾನು ತಿನ್ನಲೇ ಇಲ್ಲ.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಮಾತಾಡ್ತಾ ಇದ್ರು. ದೇವಿ ಪಾರ್ವತಿ ಅಲ್ಲಿಂದ ಒಳಗಡೆ ಹೋದ್ರು. ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಕೂಡ ಆಟಾಡ್ತಾ ಇದ್ರು. ಆದ್ರೆ ಗಣೇಶನ ನೆನಪೆಲ್ಲ ಆ ಮಾವಿನ ಹಣ್ಣಿನ ಮೇಲೇನೆ ಇತ್ತು.
ನನಗೆ ಮಾವಿನ ಹಣ್ಣು ಬೇಕು ತಮ್ಮ. ಹೌದು ಅಣ್ಣ, ನನಗೂ ಹಾಗೆ ಅನ್ಸುತ್ತೆ. ಸರಿ ಬಾ, ಹೋಗಿ ತಗೊಂಬರೋಣ. ಆದರೆ ಅಮ್ಮ ಏನು ಹೇಳ್ತಾರೋ? ಬಾ ಹೋಗಿ ಕೇಳಿ ನೋಡೋಣ, ಏನು ಹೇಳ್ತಾರೋ ಏನೋ. ಬನ್ನಿ ಅಣ್ಣ, ಅಮ್ಮನ ಹತ್ರ ಕೇಳೋಣ.
ಹಾಗೆ ಇಬ್ರು ಸೇರಿ ತಾಯಿ ಪಾರ್ವತಿ ದೇವಿ ಹತ್ರ ಅನುಮತಿ ತಗೊಳ್ಳೋದಕ್ಕೋಸ್ಕರ ಹೋದ್ರು.
ಅಮ್ಮ, ನಾನು ತಮ್ಮ ಭೂಲೋಕಕ್ಕೆ ಹೋಗಿ ಮಾವಿನ ಹಣ್ಣನ್ನು ತರಬೇಕು ಅಂತ ಇದ್ದೀವಿ.
ಯಾಕೆ ವಿನಾಯಕ, ನೀವಿಬ್ಬರು ಆ ತೋಟದ ಹಣ್ಣನ್ನು ಹೇಳದೆ ಕೇಳದೆ ಕುಯ್ದು ತರುವುದು ತಪ್ಪಲ್ವಾ?
ಆದರೆ ಅಮ್ಮ, ನಮಗೆ ತಿನ್ನಬೇಕು ಅನಿಸುತ್ತೆ.
ಅದಕ್ಕೆ ನಾನು ಏನೂ ಹೇಳುವುದಿಲ್ಲ. ಆದರೆ ನೀವು ನಿಮಗೆ ಇಷ್ಟವಾದ ಪದಾರ್ಥವನ್ನು ಹೇಗೆ ಕುಯ್ದು ತರ್ತೀರಾ?
ಇಲ್ಲಮ್ಮ, ನಾನು ತಗೊಂಬಂದ ಹಣ್ಣಿನ ಜೊತೆ ಉಳಿದ ಹಣ್ಣುಗಳಿಗೂ ಸೇರಿಸಿ ಮಾಲೀಕನಿಗೆ ಫಲ ಕೊಟ್ಟು ಬರುತ್ತೀನಿ. ಹೌದಮ್ಮ, ಯಾರಿಗೂ ನಷ್ಟ ಬರಲ್ಲ.
ದೇವಿ ಪಾರ್ವತಿ ತುಂಬಾನೇ ಯೋಚನೆ ಮಾಡಿದ್ರು. ಮಕ್ಳಿಬ್ರು ಆ ರೀತಿ ಹೇಳಿದ್ರಿಂದ ಅವ್ರಿಗೂ ಮಾವಿನ ಹಣ್ಣು ತಿನ್ಬೇಕು ಅಂತ ಅನ್ನಿಸ್ತು. ಆ ಮಾವಿನ ಹಣ್ಣಿನ ರುಚಿ ಚೆನ್ನಾಗಿರೋದ್ರಿಂದ ದೇವಿ ಪಾರ್ವತಿ ಸರಿ ಅಂತ ಒಪ್ಕೊಂಡ್ರು.
ಸರಿ, ನೀವಿಬ್ಬರು ಹೋಗಿ ಮಾವಿನ ಹಣ್ಣನ್ನು ತೆಗೆದುಕೊಂಡು ಬೇಗ ಬರಬೇಕು.
ಹಾ, ಬೇಗನೆ ಬರ್ತೀವಿ. ಇವತ್ತು ಮಾವಿನ ಹಣ್ಣಿನ ರುಚಿ ನೋಡೇ ಬಿಡೋಣ.
ಹಾಗಂತ ಅನ್ಕೊಂಡು ಗಣೇಶ ಕಾರ್ತಿಕೇಯ ಇಬ್ರು ತಕ್ಷಣ ಭೂಲೋಕಕ್ಕೆ ಹೋಗಿ ಅಲ್ಲಿ ಮಾವಿನ ತೋಟದಲ್ಲಿರುವ ಮಾವಿನ ಹಣ್ಣುಗಳನ್ನ ತುಂಬಾ ಸಂತೋಷವಾಗಿ ಅವರು ತಿಂತಾ ಇದ್ರು.
ಹಬ್ಬ, ಎಷ್ಟೊಂದು ರುಚಿಯಾಗಿದೆ! ಇಲ್ಲಿ ತುಂಬಾ ಹಣ್ಣುಗಳಿದೆ. ಹೌದು ತಮ್ಮ, ಬೇಗ ಕೈಲಾಸಕ್ಕೆ ಹೋಗ್ಬೇಕು. ಹೌದು, ಅಮ್ಮ ಕಾಯ್ತಾನೆ ಇರ್ತಾರೆ.
ಹಾಗಂತ ಅನ್ಕೊಂಡು ಅವರಿಬ್ರು ಬುಟ್ಟಿಯಲ್ಲಿ ಮಾವಿನ ಹಣ್ಣನ್ನ ಹಾಕಿ ತಗೊಂಡು ಕೈಲಾಸಕ್ಕೆ ವಾಪಸ್ ಬಂದ್ರು. ಕೈಲಾಸದಲ್ಲಿ ತಾಯಿಯ ಜೊತೆ ಸೇರಿ ಸಂತೋಷವಾಗಿ ಮಾವಿನ ಹಣ್ಣುಗಳನ್ನ ತಿಂದ್ರು.